ಇಲ್ಲ, ಬೆಳ ಬೆಳ ತನಕ ಹಾಡೋ ಅವಶ್ಯಕತೆ ಇಲ್ಲ. ಅವನ ಕೈಯಾಗ ಕೊಟ್ಟ ಸುಮ್ಮನೆ ನಾನು ಪ್ರತ್ಯೇಕ ಹಾಡ್ಕೊಂತ ಕುಂದಿರ್ತೇನೆ ಅಂತ.
ಏನಂತ ಸವಾಲು ಕೇಳಿದ್ದು ಹುಚ್ಚಗಳ್ಳಿ ಮಾಸ್ತರ ನಿನ್ನ?
ಇರುವಲ್ದಕ್ ನೀ ಬಾಳ ಶಾಣೆ ಅದಿ.
ಏ ಅವ್ರ ಊರಾಗೆ ನಾನು ನಾಟಕ ಹಚ್ಚಾನಂತ, ಅದಕ್ಕ ಕ್ಯಾಮ್ರಾಮ್ಯಾನ್ ನಮ್ಮ Shrishail ಸರ್ ಹೇಳ್ಯಾನಂತ, ಅಲ್ಲಿ ಇವೇನ ಡಾಕ್ಟರ್ ಆಗ್ಯಾನಂತ, ಈ ವಕ್ಕಿಗೆ ಚೂಜಿ ಚುಚ್ಚುತ್ತಾನಂತ. ಕೇಳ ಮಾಸ್ತರ, ಚುಚ್ಚು ಹೊತ್ತಿನಾಗ ನೀ ಆಕಿಗೆ ಚುಚ್ಚಿದಂದ್ರ ನಿನ್ನ ಜೀವ ಉಳಿತೈತಿ. ಹೊಳ್ಳಿ ಆಕಿ ಏನಾರ ಚುಚ್ಚಬಾರ್ದ, ಚುಚ್ಚಿಲ್ಲ ಅಂದ್ರ ತಮ್ಮ ನೀ ಶಟ್ದ ಹೊಕ್ಕಿ ತಲೆಯಾಗಿಟ್ಕೋರು ಮಾಸ್ತರ್.
ಫಸ್ಟ್ ಸೆಕೆಂಡ್ ಅಂತ ಬರ್ದ್ರಿ ನಾವು ಮ್ಯಾಗ ಇಲ್ಲ. ಅಲ್ಲ, ಪ್ರಥಮ ಅಂತ ಏನ್ರ ಬರ್ದಿದ್ರ ಕೊಟ್ಟು ಬಿಡ್ರಿ, ಅವನ ಕೈಯಾಗ ಹೋಗಿ ಕೊಟ್ಟು ಬಿಡ್ತಾನೆ ಅಂತ. ಇಲ್ಲ, ಬೆಳ ಬೆಳ ತನಕ ಹಾಡೋ ಅವಶ್ಯಕತೆ ಇಲ್ಲ. ಅವನ ಕೈಯಾಗ ಕೊಟ್ಟ ಸುಮ್ಮನೆ ನಾನು ಪ್ರತ್ಯೇಕ ಹಾಡ್ಕೊಂತ ಕುಂದಿರ್ತೇನೆ ಅಂತ.
ಏನಂತ ಸವಾಲು ಕೇಳಿದ್ದು ಹುಚ್ಚಗಳ್ಳಿ ಮಾಸ್ತರ ನಿನ್ನ?
ನೋಡ, ಒಂದು ಎದುರಾಳಿ ಮಾಸ್ತರ್ನ ಸವಾಲು ಒಡಿಬೇಕಾದ್ರೆ ನಿನಗೀಗ ಅಲ್ಲ, ನನಕ್ಕಿಂತ ನೀ ದೊಡ್ಡವಂತ ನಿನ್ನ ಬಾಯಲ್ಲಿನ ಬಂದೈತಿ ಇರವಲ್ದ. ನೀ ಹೆಂಗ ದೊಡ್ಡವಂತಂದ್ರ ನನಗೆ ಬೆಳಿಗ್ಗೆದ್ದು ಸ್ವಲ್ಪ ತೋರ್ಸಿ ಹೋಗುವಂತಂತ. ಈಗ ಅದು ಬ್ಯಾಡ.
ಆದ್ರೆ ಎದುರಾಳಿ ಮಾಸ್ತರ ಏನು ಸವಾಲ್ ಹಾಕಿರ್ತಾನ, ಅದಕ್ಕೆ ನಾವು ಏನು ಸವಾಲನ್ನು,
ಆ ಸವಾಲಿಗೆ ಯಾವ ಉತ್ತರವನ್ನ ಹೇಳಬೇಕ ನೋಡ, ಪ್ರಯತ್ನ ಮಾಡ್ತಿರ್ತಿ, ಅದು ನೀನು ತಪ್ಪಲ್ಲ. ಒಂದು ಚೂರರ ಅದಕ್ಕೆ ಟಚ್ ಇರ್ಬೇಕು ಸವಾಲಿಗೆ. ಸರ್, ನಾ ಏನು ಸವಾಲು ಕೇಳಿದ್ನಿ ಅಂದ್ರೆ, ಮನುಷ್ಯರು ಯಾರ ಬಳಿಯಲ್ಲಿ ವಾಸ ಮಾಡಬೇಕು ಅಂತ ಕೇಳಿದ್ದಾರೆ. ಇವ್ ಏನ್ ಉತ್ತರ ಹೇಳನ್ ಗೊತ್ತನ್ರಿ ಅದಕ್ಕೆ? ಪಾಂಡವರ ವನವಾಸದಲ್ಲಿ. ಏ ನಾ ಏನ್ ಕೇಳಿ ನಿನಗಂತ, ಮನುಷ್ಯರು ಯಾರ ಬಳಿಯಲ್ಲಿ ವಾಸ ಮಾಡಬೇಕು? ನೀ ಏನ್ ಆನ್ಸರ್ ಮಾಡಿ? ಪಾಂಡವರು ವನವಾಸದಲ್ಲಿ ಅಂತ. ನನ್ನ ಸವಾಲಿಗೆ ನಿನ್ನ ಉತ್ತರಕ್ಕೆ ಎಲ್ಲಿ ಸಂಬಂಧ ಐತಿ? ನಮ್ ಕರೆಕ್ಟ್ ಸವಾಲಿನ ಉತ್ತರ ಬರ್ಕೊರಿ. ಸತ್ಪುರುಷರ ಬಳಿಯಲ್ಲಿ ಸರ, ಸತ್ಪುರುಷರ ಬಳಿಯಲ್ಲಿ ಇರುವಲ್ದ. ನೀ ಬಹಳ ಶಾಣೆ ಅದಿ.
ನಾಟಕ ಹಚ್ಚಾನಂತ,
ಅದಕ್ಕ ಕ್ಯಾಮ್ರಾಮ್ಯಾನ್ ನಮ್ಮ Shrishail ಸರ್ ಹೇಳ್ಯಾನಂತ,
ಅಲ್ಲಿ ಇವೇನ ಡಾಕ್ಟರ್ ಆಗ್ಯಾನಂತ,
ಈ ವಕ್ಕಿಗೆ ಚೂಜಿ ಚುತ್ತಾನಂತ. ರಗಣ ಎಲ್ಲಿದಿ? ಒಂದ್ ಚೂರ್ ಮಕ ತೋರ್ಸ. ಇಲ್ಲೇ ದಿನ ಲೇ ಜೀವ, ನಾಟಕ ಹೆಂಗ್ ಹೆಂಗಿರ್ತಾವ ಗೊತ್ತನ? ಗುದ್ದಬಾರ್ದ ನೀನು ಪಕ್ಕಡಿ ಗುದ್ದಿದ್ರೆ ಉಸಲಾ ಹೋಗುದಿಲ್ಲ ಮುಂದೆ. ನಮ್ಮ ರಾಗಣ್ಣ ಗೊತ್ತೈತದ ಏನ?
ಕೇಳ ಮಾಸ್ತರ, ಚುಚ್ಚು ಹೊತ್ತದಾಗ ನೀ ಆಕಿಗೆ ಚುಚ್ಚಿದಂದ್ರ ನಿನ್ನ ಜೀವ ಉಳಿತೈತಿ. ಹೊಳ್ಳಿ ಆಕೇನಾರ ಚುಚ್ಚಬಾರ್ದ, ಚುಚ್ಚಿಲ್ಲ ಅಂದ್ರ ತಮ್ಮ ನೀ ಶಟ್ದ ಹೊಕ್ಕಿ ತಲೆಯಾಗಿಟ್ಕೋರು ಮಾಸ್ತರ್.
ಮತ್ತ ಇವು ಏನಂತಾನಂದ್ರ ಸರ, ಏನ್ ನೀನು ಸಣ್ಣವದಿ ಅಂತಾನ. ನಿನ್ ಹಂಗ ಒಂದ್ ಎಕ್ಸಾಂಪಲ್, ಒಂದು ಕತ್ತಿ ಮುಖಾಂತರ ಹೇಳ್ತಾನೆ ನಿನಗೆ. ಏನಪ್ಪಾ
ಕೇಳ ಮಾಸ್ತರ, ಒಮ್ಮೆ ಅಡವಿ ಒಳಗ ಒಂದ ಕತ್ತಿಗೆ ಒಮ್ಮೆ ಸಿಂಹಕ್ಕ ವಾದ ನಡೆದಿರ್ತೈತಿ.
ಅದಕ್ಕ ಕತ್ತಿ ಏನ್ ಹೇಳ್ತೈತಿ ಅಂದ್ರ ಆಕಾಶ ನೀಲಿ ಕಲರ್ ಐತೆ ಅಂತ ಕತ್ತಿ ಹೇಳ್ತೈತಿ. ಅವಾಗ ಸಿಂಹ ಏನ್ ಹೇಳ್ತೈತಂತ, ಏ ಹುಚ್ಚ, ಅದು ಆಕಾಶ ಕರಿಯ ಕಲರ್ ಇಲ್ಲ, ನೀಲಿ ಕಲರ್ ಐತಂತ ಸಿಂಹ ಹೇಳ್ತೈತಂತ, ಕತ್ತಿ ಕಪ್ಪಗೈತಂತ ಹೇಳ್ತೈತಂತ. ಇಬ್ಬರಿಗೂ ವಾದ ನಡೆದ ಅಲ್ಲಿ ಇದ್ದ ರಾಜನ ಕಡೆ ಹೋಗ್ತೈತಂತ ಎರಡು ಕತ್ತಿ ಸಿಂಹ ಕೂಡಿ. ಅವಾಗ ರಾಜ ಏನ್ ಹೇಳ್ತಾನಪ್ಪ ಅಂದ್ರ,
ನಮ್ಮೊಳಗ ಹಿಂಗ ವಾದ ನಡೆದೈತಿ,
ಕತ್ತಿ ಆಕಾಶ ಕಪ್ಪಗೈತಂದೈತಿ, ಆದ್ರಲ್ಲಿದ್ದ ಸಿಂಹ ಅದ ಆಕಾಶ ನೀಲಿ ಕಲರ್ ಐತಿ ಅಂದೈತಿ. ಅಂದಾಗ ರಾಜ ಏನ್ ಹೇಳ್ತಾನಂತ, ಈ ಸಿಂಹ ಹಿಡಿದು ಮೊದಲು ಒಳಗ ಹಾಕಿ. ಯಾರ? ರಾಜ. ಅವಾಗ ಸಿಂಹ ಏನ್ ಹೇಳ್ತೈತಿ ಅಂದ್ರೆ, ನಾ ಏನ್ ತಪ್ಪು ಮಾಡೀನಂತ ನಾನು ಒಳಗ್ ಹಾಕಾಕತ್ತಿ ಅಂತ ರಾಜನ ಕೇಳಿದಾಗ ರಾಜ ಹೇಳಿನಂತ, ಈ ಕತ್ತಿ ಕೂಡ ವಾದ ಮಾಡಕತ್ತಿಲ್ಲ, ಅದ ನೀ ಮಾಡೋದ್ ತಪ್ಪು, ಅದಕ್ಕ ನೀನ್ ಒಳಗ್ ಹಾಕತ್ತೆ ಒಂದು. ಕೇಳ ಮಾಸ್ತರ, ಶಾಣೆ ಆದಂತವ ಕತ್ತಿ ಕೂಡಿ ಯಾವತ್ತು ವಾದ ಮಾಡೋದಿಲ್ಲ.
ಅದಕ್ಕ ಯಾವತ್ತು ನಮ್ಮ ಬೇಡ ನಾವ ಚಪ್ಪರ್ಸ್ಕೋಬಾರ್ದು. ನೀನರ ದೊಡ್ಡವಾಗೋ ಲೆಕ್ಕ, ನಾನರ ದೊಡ್ಡವಾಗೋ ಲೆಕ್ಕ. ಇಲ್ಲಿ ನಾವ್ ಎದಕ್ ಬಂದೇವಿ? ಭಜನಿ ಮಾಡಾಕ್ ಬಂದೇವಿ. ಭಜನಿ ಹೆಂಗ್ ಮಾಡ್ಬೇಕ? ನಾಲ್ಕು ಜನಕ್ಕೆ ಒಪ್ಪುವಂಗ ಮಾಡ್ಬೇಕು. ಬೆಳಿಗ್ಗೆದ್ದು ನೀನರ ಚಲೋ ಹಾಡ್ಲಿ, ನಾನರ ಚಲೋ ಹಾಡ್ಲಿ, ನಿನಗರ ಬಹುಮಾನ ಕೊಡ್ತಾರ, ನನಗರ ಬಹುಮಾನ ಕೊಡ್ತಾರ. ಅದನ್ನೆಲ್ಲ ಇಲ್ಲಿ ಮಾತಾಡಬಾರ್ದು. ಮೊದಲು ಮೊದಲು ಇರ್ತ ಅಪ್ಪ ಇರುವಂತ
ಸರ್, ನಮ್ಮ ಸವಾಲನ್ನು ಬರ್ಕೊಂಡ್ಬಿಡ್ರಿ. ಮಧ್ಯಪಿಂಡವನ್ನು ಯಾರ ಪತ್ನಿಯು ಶ್ರದ್ಧೆಯಿಂದ ಪೂಜಿಸಬೇಕು? ಸರ್, ಅವ್ರ ಸವಾಲಿನ ಉತ್ತರ ಒಂದು ಬರ್ಕೊಂಡ್ಬಿಡ್ರಿ.
ನೋಡ, ಏಟ್ರ ಒಟ್ಟ ಟಚ್ ಇರ್ಬೇಕದು. ಪ್ರಯತ್ನ ಮಾಡಾಕ್ತೇವ್ ಸರ್, ಕರೆಕ್ಟ್ ಅಂತ ಹೇಳಕತ್ತಿಲ್ರಿ. ಅವನ ಸವಾಲಿಗೆ ನಮ್ದು ಉತ್ತರ ಹೇಳಕತ್ತ. ನಮ್ದು ಪ್ರಶ್ನೆ ಸರ,
ಮಧ್ಯಪಿಂಡವನ್ನು ಯಾರ ಪತ್ನಿಯು ಶ್ರದ್ಧೆಯಿಂದ ಪೂಜಿಸಬೇಕು?
ಹಂಗ ಅವ್ರ ಸವಾಲಿನ ಉತ್ತರ ಸರ, ಕೃತಿಕಾ ನಕ್ಷತ್ರದಲ್ಲಿ ಅಲ್ಲಂತ ನಾವು ನನಗ್ ಗೊತ್ತೈತದ ಯಾಕೆ ಅಲ್ಲಂತಂದ್ರೆ ಬೆಳಿಗ್ಗೆ ಎದ್ದು ಅವ್ರು ಚೆಕ್ ಮಾಡುದಿಲ್ಲ ಅಂತ ಮಾಡಿ ನಮ್ಮ ನಾರಾಯಣಗುಳುಗಳ ಚೆಕ್ ಮಾಡ್ಲಂಗ ನಿನ್ನ ಕಳ್ಸೋದನ್ನೆಲ್ಲ ತಮ್ಮ ಇರುವಲ್ಲ.
ನಮ್ಮ ರಾಘವೇಂದ್ರಣ್ಣ ಹಳೆ ಬೆಟ್ಟಾಪುರ ಎನ್ನ ಆತ್ಮೀಯ ಸಹೋದರ ಸಾಕಿನ ಚೌಡಯ್ಯವರು 101 ಕೊಟ್ಟಾರವರಿಗೆ ತುಂಬಾ ಚಿರಋಣಿಯಾದೆ.
ಕೇಳ, ನೀವೊಂದು ಮೈಲಾರಲಿಂಗನಾಥನ ಹಾಡು ಹಾಡಿದಿ, ಈಗ ನಂದು ಒಂದು ಕೇಳ.
ಮರತ ಮರಗ ಬ್ಯಾಡ ಒಮ್ಮೆ ತಿರುಗಿ ನೋಡು, ಮರತ ಮರಗ ಬ್ಯಾಡ, ಒಮ್ಮೆ ತಿರುಗಿ ನೋಡು, ಸಾಯೋದ್ರೊಳಗ ಒಮ್ಮ್ಯಾರ ಹೋಗಿ ಮೈಲಾರ ಜಾತ್ರೆ ಮಾಡು, ಮೈಲಾರ ಜನ ಸೇವೆ ಮಾಡು, ಮೈಲಾರ ಜಾತ್ರೆ ಮಾಡು, ಮೈಲಾರ ಜನ ಸೇವೆ ಮಾಡು. ಮರತ ಮರಗ ಬ್ಯಾಡ, ಒಮ್ಮೆ ತಿರುಗಿ ನೋಡು, ಮರತ ಮರಗ ಬ್ಯಾಡ, ಒಮ್ಮೆ ತಿರುಗಿ ನೋಡು, ಸಾಯೋದ್ರೊಳಗ ಒಮ್ಮ್ಯಾರ ಹೋಗಿ ಮೈಲಾರ ಜಾತ್ರೆ ಮಾಡು, ಮೈಲಾರ ಜನ ಸೇವೆ ಮಾಡು, ಮೈಲಾರ ಜಾತ್ರೆ ಮಾಡು, ಮೈಲಾರ ಜನ ಸೇವೆ ಮಾಡು. ಮನಿಯಾಗ ಮಡಿ ಹುಡಿ ಸಾರಸ್ಬೇಕ ನೀ ಗಾಡಿ, ಮನಸ್ಸು ಮೈಗೆ ದೂರ ಮಾಡಿ ತೊಳೆದುಕೊಂಡ ದೇಹದ ರಾಡಿ. ಮನಿಯಾಗ ಮಡಿ ಹುಡಿ ಸಾರಸ್ಬೇಕ ನೀ ಗಾಡಿ, ಮನಸ್ಸು ಮೈಗೆ ದೂರ ಮಾಡಿ ತೊಳೆದುಕೊಂಡು ದೇಹದ ರಾಡಿ. ಮನೆಯ ಮಂದಿ ಕೂಡಿ ರೆಡಿ ಮಾಡಿ, ಮನೆಯ ಮಂದಿ ಕೂಡಿ ರೆಡಿ ಮಾಡಿ, ಸಾಯೋದ್ರೊಳಗ ಹೋಗಿ ಮೈಲಾರಜ್ಜನ ಸೇವೆ ಮಾಡು, ಮೈಲಾರಜ್ಜನ ಜಾತ್ರೆ ಮಾಡು, ಮೈಲಾರಜ್ಜನ ಸೇವೆ ಮಾಡು, ಮೈಲಾರಜ್ಜನ ಜಾತ್ರೆ ಮಾಡು.
ಮೈಲಾರ ಗುಡ್ಡಕ್ಕೆ ಹೋಗಿ ಭಕ್ತಿಯಿಂದ ಪೂಜೆ ಮಾಡಿ, ಕೋಡಬಾವಿ ಗುಡದ ಮ್ಯಾಗ ಲಿಂಗಯ್ಯನ ದರ್ಶನ ಮಾಡಿ. ಹನಿಗೆ ಬಂಡರ ಬಾಡಿ ಏಳು, ಹನಿಗೆ ಬಂಡರ ಬಾಡಿ 7 ಕೋಟಿ ನೋಡಿ ಸಾಯೋದ್ರೊಳಗ ಒಮ್ಮಾರ ಹೋಗಿ. ಮೈಲಾರ ಜಾತ್ರೆ ಮಾಡು, ಮೈಲಾರ ಜನ ಸೇವೆ ಮಾಡು, ಮೈಲಾರ ಜಾತ್ರೆ ಮಾಡು, ಮೈಲಾರ ಜನ ಸೇವೆ ಮಾಡು.
ಒಮ್ಮೆ ತಿರುಗಿ ನೋಡು, ಸಾಯೋದ್ರೊಳಗ.
ಏ ಲಿಂಗಯ್ಯನ ಕರುಣೆ ಪಡಿ, ಸಾಗತೈತಿ ಸಂಸಾರ ಬಂಡಿ, ಏನು ಇಲ್ಲ ಜೀವನದಾಗ ಎಲ್ಲ ಖಾಲಿ ಖಾಲಿ ಬಂಡಿ. ಧಾರವಾಡ ಜಿಲ್ಲಾದಾಗ ಹುಬ್ಬಳ್ಳಿ ತಾಲೂಕಿನ್ಯಾಗ, ಧಾರವಾಡ ಜಿಲ್ಲಾದಾಗ ಹುಬ್ಬಳ್ಳಿ ತಾಲೂಕಿನ್ಯಾಗ ನೀಲಹಳ್ಳಿ ಗ್ರಾಮದಾಗ ಚಾಮಮ್ಮಗ ತುಂಬಿ ಉಡಿ, ಉಡಚಮ್ಮಗ ತುಂಬಿ ಹುಡಿ, ಚೌಡಮ್ಮಗ ತುಂಬಿ ಉಡಿ, ದುರ್ಗಮ್ಮಗ ತುಂಬಿ ಉಡಿ.